ಇವತ್ತು ನಿಜವಾಗ್ಲೂ ಕೆಂಗಲ್ ಜಾತ್ರೆಗೆ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ನಿಜವಾಗ್ಲೂ ಕೆಂಗಲ್ ದೇವರನ್ನ ಒಂದು ಜಾತ್ರೆಯನ್ನು ಕೂಡ ತೇರು ಕೂಡ ಆಗ್ತಾ ಇದೆ. ಅಂತಹ ದಿನ ಈ ಒಂದು ಪವಿತ್ರವಾದ ಸ್ಥಳಗಳಲ್ಲಿ ಇವತ್ತು ಏನು ಒಂದು ಎತ್ತುಗಳ ಪ್ರದರ್ಶನ ನಡೀತಾ ಇದೆ. ನಮಗೆ ತುಂಬಾ ಮನಸ್ಸಿಗೆ ನೆಮ್ಮದಿಯನ್ನು ತಂದಿದೆ ಅಂತ ಹೇಳ್ಬೋದು. ಇದಾದ ಮೇಲೆ ಕೂಡ ಹೆಣ್ಣು ಹಸುಗಳ ಪ್ರದರ್ಶನ ಇದೆ. ಅದರಲ್ಲೂ ಕೂಡ ತುಂಬಾ ಅತ್ಯುತ್ತಮವಾದಂತಹ ದನಗಳು ಕೂಡ ಇಲ್ಲಿ ಬಂದಿದೆ. ಅವುಗಳು ಕೂಡ ಮೈ ನವಿರೇಳಿಸ್ತವೆ. ಕಡೆಯಲ್ಲಿನ ಪ್ರದರ್ಶನದಲ್ಲಿ, ಕಡೆಯಲ್ಲಿನ ಜೋಡೆತ್ತುಗಳ ಪ್ರದರ್ಶನದಲ್ಲಿ ನಂಬರ್ 1 ತೆಗೆಯಪ್ಪ ಬ್ಯಾರಿಕೇಟ್. ನಂಬರ್ 1, 1, 2, 3. ನಂಬರ್ 1, 2, 3, 3,
ಸ್ವಲ್ಪ ಹಿಂಗೆ ಹೋಗಿ.
4, 3. ನಂಬರ್ 3. ಏ ನೀವು ಟ್ಯಾಗ್ ಹಾಕ್ರಪ್ಪ ಬ್ರದರ್, ಟ್ಯಾಗ್ ಹಾಕೋ, ಯಾವ ನಂಬರ್ ಅಂತ ಕಂಡುಹಿಡಿಯೋದು ನಾವು. ಟ್ಯಾಗ್ ಹಾಕ್ಬೇಕು. 5, ನಂಬರ್ 5. ಏ ಟ್ಯಾಗ್ ಹಾಕಪ್ಪ ಮೊದ್ಲು ಮರಿ. ಆಮೇಲೆ ಕೊಂಬಿಗೆ ಹೂ ಹಾಕಿರೋ ತೆಗಿಯೋ ಮಗ. ಏ ಅಪ್ಪ ಟ್ಯಾಗ್ ಹಾಕು, ಮತ್ತೆ ಅದನ್ನ ಕೊಂಬಂದು ಇದನ್ನ ತೆಗಿ. ನಂಬರ್ 3, 4. ಮಕ್ಕಳಂಬೆ ಎಲ್ಲ ಬಿಚ್ಚಾಕ್ರಪ್ಪ. ಟ್ಯಾಗ್ ಇದು ಕೊಂಬಾಕಿರೋದು ಎಲ್ಲ ಬಿಚ್ಚಿ ಟ್ಯಾಗ್ ಹಾಕ್ರಿ. ಎಷ್ಟೇನಪ್ಪ ಇದು? ಏ ಒಂದ್ ಜೊತೆಗೆ ಇಬ್ರು ಮಾತ್ರ ಅಪ್ಪ. ಟ್ಯಾಗ್ ಹಾಕ್ಬೇಕು ಮೊದಲು. ಟ್ಯಾಗ್ ಕಟ್ಟಿ. ನಮಗ್ ಟ್ಯಾಗ್ ಕಟ್ಟಿದ್ರೆ ನಂಬರ್ ಗೊತ್ತಾಗುತ್ತೆ ನಿಲ್ಸೋದಿಕ್ಕೆ. 12 ಇಲ್ಲ ಯಾಕಪ್ಪ 12. ಏ ಇಲ್ಲ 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 ನಿಲ್ಸು. 11. ಏ ಇದು 11 ಇಲ್ಬಪ್ಪ ಅಣ್ಣ, ಬಂಡಿ ಅಣ್ಣ. ಏ ಮೀಸೆ ಈ ಕಡೆಗೆ ಬಾ. 12, 11 ಅಲ್ಲಿ ಬಾ. 11 ಇಲ್ಲ ನಿಲ್ಸಿ, ಮದ್ದಿ ಕೊಡಿ. ಮದ್ದಿ ಕೊಡಿ ಅಣ್ಣ, ನೀವು ಈ ಕಡೆಗೆ ಬರ್ರಿ ಸ್ವಲ್ಪ. ಮೈ ನವಿರೇಳಿಸುವ ಕಡೆಯಲ್ಲಿನ ಹೋರಿಗಳು.
ಬನ್ನಿ ಬನ್ನಿ.
ಆ ಕಡೆ ಲಾಸ್ಟ್ ಅಲ್ಲಿ ಸ್ವಲ್ಪ ಬರಪ್ಪ, ಬುಲೆಟ್ ತಗೊಳ್ಳೋದು. ಏ ಅಣ್ಣ, ಬುಲೆಟ್ ತಗೊಳ್ಳೋಣ, ಸ್ವಲ್ಪ ಮುಂದೆ ಬನ್ನಿ, ಬನ್ನಿ ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ, ದಯವಿಟ್ಟು ಬನ್ನಿ ಈ ಕಡೆ. ಒಂದು ಜೊತೆಗೆ ಇಬ್ರು ಮಾತ್ರ ಇರಬೇಕು. ಜೊತೆಗೆ ಯೂಟ್ಯೂಬ್ ಚಾನಲ್ನವ್ರು ಬಿಟ್ರೆ ಇನ್ ಮಿಕ್ಕವರೆಲ್ಲ ಈಚೆ ಬರ್ಬೇಕಪ್ಪ. ಪ್ಲೀಸ್ ಆ ಕಡೆ ನಡಿಯೋಣ, ನಡೀರೋಣ ಆ ಕಡೆ. ಏ ಪ್ಲೀಸ್ ಪಾಪ ಬಾಣ ಬನ್ನಿ, ನಡೀರಿ ಆ ಕಡೆ. ನಂಬರ್ 2 ಕೃಷ್ಣಮೂರ್ತಿ ಕನಕಪುರ ಹುಲಿಬೆಲೆ, ಬರ್ರಿ ಪ್ರದರ್ಶನಕ್ಕೆ. ಕೃಷ್ಣಮೂರ್ತಿಗೆ ನಮ್ಮ ಒಂದು ಟ್ರಸ್ಟ್ ಅರ್ಗೆಲ್ಲ ಜನ ಕುಂತಿರತ್ತವಿಂದ ಕವರ್ ಮಾಡ್ಕೊಳ್ಳಿ ಇನ್ಮೇಲೆ. ಸುದರ್ಶನ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಸಂಖ್ಯೆ 4 ಮರದ ವ್ಯಾಪಾರಿ ಕೃಷ್ಣಪ್ಪ ಚನ್ನಪಟ್ಟಣ. ಒಡೆಯಪ್ಪ ಯಾಕೋ ಅರ್ಗೆಲಾಸ್ ಬರ್ಲಿ, ಅರ್ಗೆಲಾಸ್ ಬರ್ಲಿ, ಅರ್ಗೆಲಿ ಸ್ವಲ್ಪ ಪ್ರಿಪೇರ್ ಆಗಿ. ಮರದ ವ್ಯಾಪಾರಿ ಚನ್ನಪಟ್ಟಣದ ಕೃಷ್ಣಪ್ಪನವರಿಗೆ ಟ್ರಸ್ಟ್ ವತಿಯಿಂದ ಮತ್ತು ಸಾರ್ವಜನಿಕರ ತುಂಬು ಹೃದಯ ಧನ್ಯವಾದಗಳು.
ಬರ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಸುರೇಶ್ ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಇವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೆಂಗಲ್ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಚಂದ್ರಯ್ಯನವರು ಕೂಡ ಬಂದಿದ್ದಾರೆ. ಅವ್ರಿಗೂ ನಾವು ಸ್ವಾಗತವನ್ನು ಕೊಡ್ತೀವಿ. ಇರಪ್ಪ ಇರಪ್ಪ, ಲೈನ್ ನಿಲ್ಸ್ಕೊಂಡಿರ್ಲಿ, ಅಲ್ಲೇ ನಿಲ್ಸ್ಕೊಂಡಿರಿ. ಅರ್ಗಿಂದ ಬನ್ರಿ, ಇನ್ನೂ ಒಳ್ಳೇದೇ. ಆ ಲೈನ್ ಇಂದ ಬರ್ರಿ, ಆ ಲೈನ್ ಇಂದ ಬರ್ಬೇಕು. ಆ ಜನಗಳು ಕೂತಿರೋ ತಾವಿಂದ ಅವ್ರಿಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತದೆ. ಹೇಮಂತ್ ಕುಮಾರ್ ಅವ್ರಿಗೂ ನಾವು ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಟ್ರಸ್ಟ್ ವತಿಯಿಂದ. ಮದ್ದೂರ್, ಬನ್ನೂರ್, ಬನ್ನೂರ್, ಸಾರಿ ಬನ್ನೂರ್. ಹೊಡೆಯೋಣ, ಅರ್ಗಿಂದ ಹೊಡೆಯೋಣ, ಜನ ಇರೋ ತವಿಂದ ಹೊಡ್ಕೊಬರೋಣ. ಹೊಡ್ಕೊಬ ಜೋರಾಗಿ. ಗಂಗಸೇನೆ, ಗಂಗಸೇನೆ ಮದ್ದೂರು ಇವ್ರಿಗೂ ಕೂಡ ನಾವು ಟ್ರಸ್ಟ್ ವತಿಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಕೊಡೋಣ ನಾವು. ಬನ್ನೂರ್, ಬನ್ನೂರ್. ಕೂಡ ಬನ್ನೂರ್. ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್. ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ದಯವಿಟ್ಟು ಆಚೆ ನಡೀರಿ ಎಲ್ಲರೂ, ಎಲ್ಲರೂ ಆಚೆ ಹೋಗ್ಬೇಕು ಇವಾಗ. ಬರ್ರಿ ಆಚೆ ಬನ್ನಿ. ಏ ಅಚ್ಚೇರಿ ಹತ್ರ ಹೋಗು. ಎರಡಲ್ಲಿನ ಕಟ್ಸ್ಕೊಳ್ಳೋ, ಸಾರಿ ಹಾಲಲ್ಲಿನ ಕಟ್ಸ್ಕೊಳ್ಳೋ. ನಂಬರ್ 1, 2. ಏ ಎಲ್ಲಪ್ಪ ಈ ಬುಕ್ ಕೊಡಪ್ಪ, ಕಡ್ಸನ್ ಬುಕ್ ಕೊಡಪ್ಪ, ಕಟ್ಸ್ಕೊಳ್ದು. 13. ಏ ಪರ್ಸಪ್ಪ ಅದನ್ನ ಕಟ್ಕೊಂಡ್ರಾ?